ಕೂಡ ಅವುಗಳನ್ನು ಆ ಕೋಚಿಂಗು ಈ ಕೋಚಿಂಗು ಅಂಥೇಳಿ ಹಾಕಿ ಮತ್ತೆ ಅವುಗಳಿಗೆ ಮತ್ತೆ ದೂರ ಉಳಿಸುವಂತಹ ಕೆಲಸ ಮಾಡೋದಾಗಲಿ, ಅವುಗಳಿಗೆ ಮತ್ತೆ ಹೊರಗಿನವರ ಜೊತೆಗೇನೆ ಒಡನಾಟ ಬೆಳೆಯುವಂತಹದ್ದನ್ನು ಮಾಡೋದಕ್ಕಿಂತ ಹೆಚ್ಚಾಗಿ ಈ ಥರದಲ್ಲಿ. ನಮಸ್ತೆ. 18 ಜನವರಿ 2025ರಂದು ಕಿತ್ತೂರಾಣಿ ಚೆನ್ನಮ್ಮ ಸೈನಿಕ ಶಾಲೆಯ ಪರೀಕ್ಷೆ ಇತ್ತು. ಆ ಸಂದರ್ಭದಲ್ಲಿ ನನ್ನ ಮಗಳನ್ನು ನಾನು ಎಕ್ಸಾಮಿಗೆ ಕರ್ಕೊಂಡು ಹೋಗಿದ್ದೆ. ಕರ್ಕೊಂಡು ಹೋದ ಸಂದರ್ಭದಲ್ಲಿ ಅವ್ರನ್ನ ಎಕ್ಸಾಮಿಗೆ ಬಿಟ್ಟು ನಮಗೆ ಸಾಕಷ್ಟು ಸಮಯ ಇದ್ದಿದ್ದರಿಂದ ನಾವು ಕಿತ್ತೂರಿಗೆ ಬಂದ್ವಿ. ಕಿತ್ತೂರಿಗೆ ಬಂದು ಅಲ್ಲಿ ಕಿತ್ತೂರಾಣಿ ಚೆನ್ನಮ್ಮನ ಕೋಟೆ ಮತ್ತು ಅಲ್ಲಿರ್ತಕ್ಕಂತಹ ಗ್ರಾಮ ದೇವತೆ ಮತ್ತು ಗ್ರಾಮ ದೇವತೆಯ ಅರ್ಚಕರಿಂದ ಅಲ್ಲಿಯ ಸಂಗತಿಗಳ ಸಾಕಷ್ಟು ಮಾಹಿತಿಗಳನ್ನು ನಾವು ಪಡೆದ್ವಿ. ಆವಾಗ ಮಾತಾಡ್ತಾ ಮಾತಾಡ್ತಾ ನಮಗೊಂದು ವಿಷಯ ಅಲ್ಲಿ ತಿಳಿತು. ಏನು ಅಂದರೆ, ಕಿತ್ತೂರಿನಿಂದ ಸ್ವಲ್ಪ ಮುಂದೆ ಸಂಗೊಳ್ಳಿ ಎನ್ನುವಂತಹ ಒಂದು ಗ್ರಾಮ ಇದೆ. ಅಲ್ಲಿ ಒಂದು ಸೈನಿಕ ಶಾಲೆ ಪ್ರಾರಂಭವಾಗಿದೆ. ಅದರ ಜೊತೆಗೆ ಇನ್ನೂ ಒಂದು ಏನು ಅಲ್ಲಿ ಅದ್ಭುತ ಒಂದು ಪ್ರಸಂಗ ಅಂದರೆ, ಅಲ್ಲಿ ಸಂಗೊಳ್ಳಿ ರಾಯಣ್ಣನ ಜೀವನದ ಚಿತ್ರಣಗಳನ್ನು ಗೊಂಬೆಯ ರೂಪದಲ್ಲಿ ಚಿತ್ರಿಸಿ, ಅದು ಗೊಂಬೆಯ ರೂಪದಲ್ಲಿ ಅದನ್ನು ಸಿಮೆಂಟಿನಿಂದಲೋ ಗಾರೆಗಳಿಂದಲೋ ನಿರ್ಮಾಣ ಮಾಡಿ ಗೊಂಬೆಗಳನ್ನು ನಿಲ್ಲಿಸಿರ್ತಕ್ಕಂತಹ ದೃಶ್ಯಗಳನ್ನು ಅಲ್ಲಿ ನೋಡೋದಕ್ಕೆ ಸಿಗ್ತವೆ ಅನ್ನುವಂತಹ ಮಾಹಿತಿ ನಮಗೆ ಸಿಕ್ತು. ಹಾಗಾಗಿ ನಾವು ಎಕ್ಸಾಮ್ ಮುಗಿಸ್ಕೊಂಡು ಮಕ್ಕಳನ್ನು ಕರ್ಕೊಂಡು ವಾಪಸ್ ಬಂದು ಊಟ ಗೀಟ ಮುಗಿಸ್ಕೊಂಡು ನಾವು ಸಂಗೊಳ್ಳಿಗೂ ಕೂಡ ಪ್ರಯಾಣವನ್ನು ಬೆಳೆಸಿದ್ವಿ. ಅಲ್ಲಿ ಸಂಗೊಳ್ಳಿಗೆ ಹೋದಂಥ ಸಂದರ್ಭದಲ್ಲಿ ನಾನು ಅಲ್ಲಿಯ ಆ ಎಲ್ಲ ಚಿತ್ರಣಗಳನ್ನು, ಆ ದೃಶ್ಯಗಳನ್ನೆಲ್ಲ ನಾನು ಫೋಟೋದಲ್ಲಿ ಸೆರೆ ಹಿಡಿದಿದ್ದೆ. ಅವುಗಳನ್ನು ನಾನಿಲ್ಲಿ ನಿಮಗೆ ತೋರಿಸ್ತಾ ಅವುಗಳ ವಿವರಣೆಯನ್ನು ನಾನಿಲ್ಲಿ ಕೊಡ್ತಾ ಹೋಗ್ತೇನೆ. ಇವುಗಳನ್ನು ಯಾಕೆ ನಾನೀಗ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ಇನ್ನೇನು ರಜೆ ಬಿಡ್ತು ಶಾಲೆ, ಮತ್ತೆ ಮಕ್ಕಳನ್ನ ಕೊಡೋದೇ ಈಗ ರಜೆನೂ ಕೂಡ ಅಲ್ಪಾವಧಿಗೆ ಕೊಡ್ತಾ ಇರ್ತಾರೆ. 8 ದಿನ, 10 ದಿನ, 15 ದಿನ, ಹೀಗೆ ಬರೋಬ್ಬರ ಅಂದ್ರೆ ಒಂದು ತಿಂಗಳ, ಹೀಗೆ ಅಲ್ಪ ದಿನಗಳಲ್ಲಿ ರಜೆಗಳನ್ನು ಕೊಟ್ಟು ಮತ್ತೆ ಶಾಲೆಗಳನ್ನು ರೀಓಪನ್ ಮಾಡ್ತಾರೆ. ಅಂಥ ಸಂದರ್ಭದಲ್ಲಿನೂ ಕೂಡ ಅವುಗಳನ್ನು ಆ ಕೋಚಿಂಗು ಈ ಕೋಚಿಂಗು ಅಂಥೇಳಿ ಹಾಕಿ ಮತ್ತೆ ಅವುಗಳಿಗೆ ಸಂಬಂಧಗಳಿಂದ ಮತ್ತೆ ದೂರ ಉಳಿಸುವಂತಹ ಕೆಲಸ ಮಾಡೋದಾಗಲಿ, ಅವುಗಳಿಗೆ ಮತ್ತೆ ಹೊರಗಿನವರ ಜೊತೆಗೇನೆ ಒಡನಾಟ ಬೆಳೆಯುವಂತಹದ್ದನ್ನು ಮಾಡೋದಕ್ಕಿಂತ ಹೆಚ್ಚಾಗಿ ಈ ಥರದಲ್ಲಿ ಸಂಬಂಧಿಕರ ಮನೆಗಳಿಗೆ ಹೋಗುವಂಥದ್ದು, ಅಲ್ಲಿ ಎಲ್ಲ ಸಂಬಂಧಿಕರಲ್ಲಿ ಒಂದು ದೊಡ್ಡಮ್ಮ, ಚಿಕ್ಕಮ್ಮ, ಅಕ್ಕ, ಅಣ್ಣ, ಅತ್ತಿ, ಈ ಥರದ ಒಂದು ಭಾವನೆಗಳು, ಈ ಥರದ ಒಂದು ಸಂಬಂಧಗಳನ್ನು ಸಂಬಂಧಗಳಲ್ಲಿ ಬೆರೆಯುವಂತಹ ಅವಕಾಶ ಮಾಡಿಕೊಡ್ರಿ. ಅದರ ಜೊತೆಗೆ ಈ ಥರ ಒಂದು ದಿನದ ಒಂದು ಟ್ರಿಪ್ ಆಗಿನೂ ಕೂಡ ನೀವು ಈ ಥರದ ಪ್ರೇಕ್ಷಣೀಯ ಸ್ಥಳಗಳನ್ನು ತೋರಿಸುವುದರ ಮೂಲಕ ಒಂದು ಇತಿಹಾಸವನ್ನು ಮಕ್ಕಳಿಗೆ ಮನಮುಟ್ಟುವ ಹಾಗೆ ಮನೋರಂಜನೆಯ ಜೊತೆಗೆ ತಿಳಿಸೋದು ಇನ್ನೂ ಸೂಕ್ತ ಅಂತ ನನಗನ್ನಿಸ್ತು. ಹಾಗಾಗಿ ಈ ಭಾಗದಲ್ಲಿ ಹಾವೇರಿ ಜಿಲ್ಲೆಯಲ್ಲಿ ನೋಡಿದಾಗ ಗೊಟ್ಗೋಡಿ ಅಂತ ಬರುತ್ತೆ, ಶಿಗ್ಗಾವಿ ದಾಟಿದ ಮೇಲೆ ಗೊಟ್ಗೋಡಿ ಅಂತ ಬರುತ್ತೆ. ಅಲ್ಲಿ ಕೂಡ ಒಂದು ರಾಕ್ ಗಾರ್ಡನ್ನಲ್ಲಿ ಇಂತಹ ದೃಶ್ಯಗಳನ್ನು ನೋಡ್ತೀವಿ. ಅಲ್ಲಿ ಏನಾಗಿದೆ, ಒಂದು ಜನ ಜೀವನ ಹೇಗಿರುತ್ತೆ ಅನ್ನುವಂಥದ್ದನ್ನು ಅಲ್ಲಿ ದನ ಗೌಡರ ಮನೆ ಆಗಿರ್ಬೋದು, ದನ ಕರುಗಳ ಚಿತ್ರಣಗಳಾಗಿರಬಹುದು, ಆಮೇಲೆ ಒಂದು ಕುರಿ ಶಾಲೆ, ಆಳು, ಈ ಥರದಲ್ಲೆಲ್ಲ ಅಲ್ಲಿನೂ ಕೂಡ ಗೊಂಬೆಯ ರೂಪದಲ್ಲಿ ಮಾಡಿ ಅಲ್ಲಿ ಒಂದು ಪ್ರದರ್ಶನಕ್ಕೆ ಇಟ್ಟಿರ್ತಕ್ಕಂಥದ್ದನ್ನು ನೋಡ್ತೇವೆ. ಆದರೆ ಇಲ್ಲಿ ಸಂಗೊಳ್ಳಿಯಲ್ಲಿ ಏನು ವಿಶೇಷ ಅಂದರೆ, ಆ ಸಂಗೊಳ್ಳಿ ರಾಯಣ್ಣ ಕಿತ್ತೂರು ಅಂದ ತಕ್ಷಣ, ಚೆನ್ನಮ್ಮ ಅಂದ ತಕ್ಷಣ ನಾವು ನೆನಪಿಸಿಕೊಳ್ಳಲೇಬೇಕಾದಂತಹ ವ್ಯಕ್ತಿ ಅಂದರೆ ಸಂಗೊಳ್ಳಿ ರಾಯಣ್ಣ ಅನ್ನುವಂಥದ್ದು. ಹಾಗಾಗಿ ಆ ಸಂಗೊಳ್ಳಿ ರಾಯಣ್ಣ ಕಿತ್ತೂರು ಮತ್ತು ಚೆನ್ನಮ್ಮನಿಗೋಸ್ಕರ ತನ್ನ ಬದುಕನ್ನು, ತನ್ನ ಜೀವನವನ್ನು ಮುಡುಪಾಗಿಟ್ಟು ಕೊನೆಗೆ ಆತ ಒಂದು ಗಲ್ಲಿಗೆ ಶರಣಾಗುವಂತಹ, ಬ್ರಿಟಿಷರ ಒಂದು ಮೋಸಕ್ಕೆ ಒಳಗಾಗುವಂತಹ ಒಬ್ಬ ವೀರ ಯೋಧನ ಕಥೆಯನ್ನು ಕಣ್ಣು ಕಟ್ಟುವ ಹಾಗೆ ಅಲ್ಲಿ ಗೊಂಬೆಗಳ ರೂಪದಲ್ಲಿ ಪ್ರದರ್ಶಿಸುತ್ತಾ ಇರ್ತಕ್ಕಂಥದ್ದನ್ನು ನೀವು ನೋಡಬಹುದು, ಮಕ್ಕಳಿಗೂ ಕೂಡ ತೋರಿಸಬಹುದು. ಆ ಖುಷಿಯನ್ನು, ಆ ಇತಿಹಾಸವನ್ನು ಮಕ್ಕಳಲ್ಲಿ ನಾವು ಕಾಣಬಹುದು ಅನ್ನುವಂತಹ ನಿಟ್ಟಿನಲ್ಲಿ ನಾನೊಂದು ಈ ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಆ ಚಿತ್ರಗಳನ್ನು ತೋರಿಸ್ತಾ ಹೋಗ್ತೀನಿ. ಅಲ್ಲಿ ಸೆರೆ ಹಿಡಿದಿರ್ತಕ್ಕಂತಹ ಆ ಚಿತ್ರಗಳನ್ನು ನಾನಿಲ್ಲಿ ತೋರಿಸ್ತಾ ಅದರ ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ. ಅದನ್ನು ನೋಡಿ ನೀವು ಕೂಡ ಒಂದು ಸಾರಿ ನಿಮ್ಮ ಮಕ್ಕಳೊಂದಿಗೆ ಹೋಗಿ ಬನ್ನಿ ಅಂತ ನಾನಿಲ್ಲಿ ಕೇಳ್ಕೊಳ್ಳೋದಕ್ಕೆ ಬಯಸ್ತಾ ಇದ್ದೀನಿ. ನೀವು ಹೋದ ತಕ್ಷಣ ಈ ಕೋಟೆ ನಿಮ್ಮನ್ನು ಬರಮಾಡಿಕೊಳ್ಳುತ್ತೆ. ಅದೇ ನಿಜವಾದ ಕೋಟೆ ಏನೋ ಅನ್ನುವ ರೀತಿಯಲ್ಲಿ ನಿಮಗೆ ಫೀಲ್ ಆಗುತ್ತೆ. ಒಳಗೆ ಹೋದ ತಕ್ಷಣ ಎಡಗಡೆ ಒಂದು ಶಿವದ ದೇವಸ್ಥಾನ ಕಾಣುತ್ತೆ. ಅಲ್ಲಿ ಸಂಗೊಳ್ಳಿ ರಾಯಣ್ಣ ಪೂಜೆ ಮಾಡ್ತಕ್ಕಂಥದ್ದು. ನಂತರ ಅಲ್ಲಲ್ಲೇ ಅಲ್ಲಲ್ಲೇ ಘಟನೆಗಳಿಗೆ ಸಂಬಂಧಿಸಿದ ಈ ನಾಮಫಲಕಗಳು ಕೂಡ ನಿಮಗೆ ಕಾಣಿಸ್ತವೆ. ಅಲ್ಲಿ ಮಾಹಿತಿಯನ್ನು ತಿಳಿಬೋದು. ನಂತರ ಅರಮನೆಯ ದೃಶ್ಯ, ಅರಮನೆಯಲ್ಲಿ ಈ ರೀತಿ ಸಭೆಯ ದೃಶ್ಯಗಳು ಸಹ ಕಾಣ್ತವೆ ನಿಮಗೆ. ಶುದ್ಧ ಅಲ್ಲಿ ಕುಂತಿದ್ದಾರೇನೋ ಜನ ಅನ್ನೋ ರೀತಿಯಲ್ಲಿ. ನಂತರ ನೀವು ಹಾಗೆ ಪ್ರವೇಶ ಮಾಡ್ತಾ ಹೋದೆ ಅಂದರೆ ಈ ಥರ ಜನಸಾಮಾನ್ಯರ ಬದುಕಿನ ಚಿತ್ರಣಗಳು, ಹಸುಗಳ ಸಾಗಾಣಿಕೆ ಆಗಿರಬಹುದು, ಈ ಥರ ದೃಶ್ಯಗಳು. ಆಮೇಲೆ ಅಲ್ಲಿ ಸಂಗೊಳ್ಳಿ ರಾಯಣ್ಣ ಹುಲಿಯನ್ನು ಇದನ್ನು ಮಾಡ್ಕೊಂಡು ಬರ್ತಕ್ಕಂಥದ್ದು.
ಈ ಥರದಲ್ಲಿ ಆಮೇಲೆ ಅಲ್ಲಿ ಅವರು ಹೇಗೆ ಗುರಾಣಿ ಕತ್ತಿ ಯುದ್ಧಗಳನ್ನು ಮಾಡ್ತಾಯಿದ್ರು ಅನ್ನುವಂಥ ದೃಶ್ಯಗಳು. ನಂತರ ಇಲ್ಲಿ ಸಂಗೊಳ್ಳಿ ರಾಯಣ್ಣನ ಜನನ ಆಗ್ತಕ್ಕಂಥದ್ದು, ಆ ತಾಯಿ ಬಾಣಂತಿಗೆ ಉಡಿ ತುಂಬತಕ್ಕಂತಹ ದೃಶ್ಯ ಮತ್ತು ನಾಮಕರಣ ಮಾಡ್ತಕ್ಕಂತಹ ದೃಶ್ಯ, ನಂತರದಲ್ಲಿ ಆ ಖುಷಿಯನ್ನು ಸಂಭ್ರಮಿಸ್ತಾ ಬರ್ತಕ್ಕಂಥ ದೃಶ್ಯಗಳನ್ನು ಕೂಡ ನೀವು ಅಲ್ಲಿ ಗೊಂಬೆಯ ಚಿತ್ರಣದಲ್ಲಿ ನೋಡ್ತಾ ಹೋಗ್ತೀರಿ. ಆ ನಂತರದಲ್ಲಿ ಸಂಗೊಳ್ಳಿ ರಾಯಣ್ಣನ ಒಂದು ವಿದ್ಯೆ ಕಲಿಕೆ ಹೇಗಿತ್ತು ಅನ್ನುವಂಥದ್ದು, ಕುಸ್ತಿ ವಿದ್ಯೆ, ಗರಡಿ ಮನೆಯನ್ನು ಕೂಡ ನೀವು ಅಲ್ಲಿ ನೋಡಬಹುದು. ಕುಸ್ತಿ ವಿದ್ಯೆ, ಗುರಾಣಿ, ಕತ್ತಿಗಳ ಬಳಕೆಗಳನ್ನು ಹೇಗೆ ಕಲಿತ ಅನ್ನುವಂಥದ್ದು. ನಂತರ ರಾಜ್ಯಸಭೆಗೆ ಬಂದಾಗ ರುದ್ರಮ್ಮ ಮತ್ತು ಅಲ್ಲಿ ರಾಣಿ ಚೆನ್ನಮ್ಮ ಹೇಗೆ ಸಭೆಯನ್ನು ನಿರ್ವಹಿಸ್ತಾ ಇದ್ದರು. ನಂತರ ಈ ಥರದಲ್ಲಿ ಅಲ್ಲಲ್ಲೇ ಅಲ್ಲಲ್ಲೇ ಅರಮನೆಯ ದೃಶ್ಯಗಳನ್ನು ನೀವು ನೋಡ್ತೀರಿ. ಇಲ್ಲಿ ರಥ, ಅದು ನೋಡಿದ್ರಲ್ಲ, ರಥ ಇರ್ತಕ್ಕಂಥದ್ದು. ನಂತರ ಇಲ್ಲಿನೂ ಕೂಡ ಅರಮನೆಯ ದೃಶ್ಯಗಳು, ಅಲ್ಲಿ ಬ್ರಿಟಿಷ್ ಅಧಿಕಾರಿಗಳ ಪ್ರವೇಶ ಆಗ್ತಕ್ಕಂಥದ್ದು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆಗಳಾಗ್ತಕ್ಕಂಥದ್ದು. ಓಕೆ, ಆ ನಂತರದಲ್ಲಿ ಬ್ರಿಟಿಷರ ಈ ಒಪ್ಪಂದಗಳಿಗೆ ಹೊಂದಾಣಿಕೆ ಆಗದೇ ಇದ್ದಾಗ ಯುದ್ಧದ ದೃಶ್ಯಗಳು ನಡೀತಾ ಇರ್ತಕ್ಕಂಥದ್ದು. ಇಲ್ಲಿ ಎಷ್ಟು ಅದ್ಭುತವಾಗಿ ಅದನ್ನು ಚಿತ್ರಣ ಮಾಡಿದ್ದಾರೆ ಅಂದರೆ, ಆ ಕುದುರೆಗಳು ಹೇಗೆ ಬಾಗಿದಾಗ ಅದರ ಕಾಲುಗಳು ಹೇಗಿರ್ತವೆ, ಮತ್ತು ಇಲ್ಲಿ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಆ ಮುಖಚರ್ಯಗಳಲ್ಲಿ ಆ ಗಾಂಭೀರ್ಯತೆ, ಆಶ್ಚರ್ಯ, ಮತ್ತು ನೋವುಗಳು, ಸಾವಿನ ಸಂದರ್ಭದಲ್ಲಿರ್ತಕ್ಕಂಥ ಚಿತ್ರಣಗಳು, ಹೀಗೆ ಇವೆಲ್ಲವನ್ನು ನಾವಲ್ಲಿ ಸಾಕಷ್ಟು ಅದ್ಭುತವಾಗಿ ನೋಡಬಹುದು ಅನ್ನುವಂಥದ್ದು. ಆಮೇಲೆ ಬ್ರಿಟಿಷರ ಒಂದು ಮುಖಚರ್ಯೆ ಹೇಗಿರುತ್ತೆ, ಮತ್ತು ನಮ್ಮ ಈ ದೇಶೀಯತೆಯ ಮುಖಚರ್ಯಗಳು ಹೇಗಿರ್ತವೆ, ಅಲ್ಲಿ ಸಂಗೊಳ್ಳಿ ರಾಯಣ್ಣನನ್ನು ಮೋಸದಿಂದ ಇವರು ಸೆರೆ ಹಿಡಿಯುವಂಥದ್ದು, ಆತನನ್ನು ಜೈಲಿನಲ್ಲಿ ಬಂಧಿಸುವಂತಹ ಘಟನೆಗಳು ಇಲ್ಲೆಲ್ಲ ನೋಡ್ತಿರಲ್ಲ. ಆಮೇಲೆ ಆತನನ್ನು ಮತ್ತೊಂದು ಕಡೆ ಸ್ಥಳಾಂತರಿಸುವಂತಹ ದೃಶ್ಯಗಳು ನೋಡಿ ಇಲ್ಲಿ. ಆಮೇಲೆ ಸಂಗೊಳ್ಳಿ ರಾಯಣ್ಣ ಏನು ಮಾಡ್ತಾನೆ, ಸನ್ಯಾಸಿಯ ವೇಷದಲ್ಲಿ, ಸ್ವಾಮಿಯ ವೇಷದಲ್ಲಿ ಬಂದು ರಾಣಿ ಚೆನ್ನಮ್ಮನನ್ನು ಭೇಟಿಯಾಗಿ ಯುದ್ಧ ಸನ್ನದ್ಧತೆಗಳನ್ನು ಮಾಡಿಕೊಳ್ಳುವಂತಹದ್ದು. ಆಮೇಲೆ ಇಲ್ಲಿ ಆ ಯುದ್ಧಕ್ಕೆ ಸಂಬಂಧಪಟ್ಟಂತಹ ಆ ಖಡ್ಗ, ಗುರಾಣಿಗಳನ್ನು, ಕತ್ತಿಗಳನ್ನು ಇವರು ಗೌಪ್ಯವಾಗಿ ಇದು ತಯಾರು ಮಾಡಿಕೊಳ್ಳುವಂಥದ್ದು, ತಾವೇ ಸ್ವತಃ ಅವುಗಳನ್ನು ನಿರ್ಮಾಣ ಮಾಡಿಕೊಳ್ಳುವಂಥದ್ದು, ಸಂಗ್ರಹ ಮಾಡುವಂಥದ್ದು, ಇವೆಲ್ಲ ಅದ್ಭುತ. ನೋಡಿರಿ, ಆ ಬೆಂಕಿಯ ದೃಶ್ಯ ಹೇಗಿದೆ, ಅವರು ಆ ಇದನ್ನು ಏಟು ಹಾಕೋದಕ್ಕೆ ಎತ್ತಿರ್ತಕ್ಕಂಥ ಸಂದರ್ಭದಲ್ಲಿ ಅವರ ಮೈಯ ನರಗಳು ಹೇಗಿರ್ತವೆ, ಚರ್ಮಗಳು ಹೇಗೆ ಇದಾಗಿರ್ತವೆ ಅನ್ನುವಂಥದ್ದು. ಮತ್ತು ಸಂಗೊಳ್ಳಿ ರಾಯಣ್ಣ ಬಂದಿ ಆದಂಥ ಸಂದರ್ಭದಲ್ಲಿ ಆತನನ್ನು ತಮ್ಮ ಸಹಚರರು ಕಾಣ್ತಕ್ಕಂಥದ್ದು. ಇಲ್ಲಿ ಆತ ಇದನ್ನು ಕಂದಾಯವನ್ನು ವಸೂಲಿ ಮಾಡುವಂಥವರ ಮೇಲೆ ಅವರ ಆಕ್ರಮಣ ಮಾಡುವಂತಹ ದೃಶ್ಯ, ಮತ್ತು ಜನಸಾಮಾನ್ಯರು ಹೇಗೆ ಸಂತೆಯನ್ನು ಮಾಡ್ತಾಯಿದ್ರು. ಆಮೇಲೆ ಆತನನ್ನು ಸೆರೆ ಹಿಡ್ಕೊಂಡು ಬಂದಾಗ ಸಂಗೊಳ್ಳಿ ರಾಯಣ್ಣನನ್ನು ಆತನನ್ನು ಕೋರ್ಟಿನಲ್ಲಿ ಇದನ್ನು ಆತನ ಕಟಕಟೆಯಲ್ಲಿ ನಿಲ್ಲಿಸಿ ಆತ ಅಪರಾಧಿ ಅನ್ನುವಂಥದ್ದು ಮತ್ತು ಆತನ ಸಹಚರರಿಗೂ ಕೂಡ ಶಿಕ್ಷೆಯನ್ನು ವಿಧಿಸುವಂಥದ್ದನ್ನು ಮಾಡ್ತಾರೆ. ಈ ನಂತರ ಏನು ಮಾಡ್ತಾರೆ, ಅವರನ್ನು ನಂದಗಡದಲ್ಲಿ ಆಲದ ಮರಕ್ಕೆ ಅವರನ್ನು ನೇಣು ಹಾಕುವಂತಹ ದೃಶ್ಯ. ಇಲ್ಲಿ ಸಂಗೊಳ್ಳಿ ರಾಯಣ್ಣನ ಸಿನಿಮಾದಲ್ಲಿ ಆ ಉಮಾಶ್ರೀ ರೋಧನೆ ಮಾಡುವಂತಹ ಆ ಕ್ಯಾಸೆಟನ್ನು ಹಾಕಿರ್ತಾರೆ. ಈ ದೃಶ್ಯ ಮತ್ತು ಆ ರೋಧನೆಯನ್ನು ಕೇಳ್ತಾ ಇದ್ದರೆ ಹಾಗೆ ದುಃಖ ಉಮ್ಮಳಿಸುವ ರೀತಿಯಲ್ಲಿ ಭಾಸವಾಗುತ್ತದೆ. ಅಷ್ಟೊಂದು ಅದ್ಭುತವಾಗಿ ಮನಮುಟ್ಟುವ ಹಾಗೆ ಕಣ್ಣೆದುರಿಗೆ ದೃಶ್ಯಗಳು ಬಂದು ನಿಲ್ಲುವ ಹಾಗೆ ಆ ಸೂಕ್ಷ್ಮ ಚಿತ್ರಣಗಳನ್ನು ನೋಡಿಯೇ ಆನಂದಿಸಬೇಕು. ಎಲ್ಲರೂ ಹೋಗಿ ನೋಡಿ ಕಣ್ತುಂಬಿಕೊಳ್ಳಿ ಎಂದು ಕೇಳಿಕೊಳ್ಳುತ್ತೇನೆ.